ತಡೆಯೋ ಸರಿ ಅರ್ಜೆಂಟ್ ಮಾಡ್ಕೊಂಬೇಡ. ಅಯ್ಯೋ, ಇಲ್ಲಿ ತಂಡೆ ತೂಕ ಬರ್ತಲ್ಲ ಇದನ್ನು. ಅದು ಕತೆ ಬೇರೆ ಐತೆ, ಆ ಟೈಮ್ ಬೇರೆ ಐತೆ. ಯಾಕೆ ಗೊತ್ತನಪ್ಪ, ತೂಕ ಬರ್ತಲ್ಲ. ಒಳ್ಳೆ ಹಣ ವ್ಯಾಪಾರ ನಮ್ದು ಒಳಗಡೆ ಹೇಳ್ರಿ.
ಏನು ಲೇಟಾಗಿ ಬಂದವ್ರ ಈ ಸಲ?
ಅಲ್ಲ
ಹ್ಞೂ ಸರ್, ಗಾಡಿ ಕೆಟ್ಟೋಗ್ಬಿಡ್ತು.
ಹಾಂ, ಹೌದಾ?
ಬೇರೆ ಗಾಡಿ ಕರ್ಕೊಂಬಂದು ಸುಮ್ಮನೆ ಕರೆಂಟ್ ತಳಬೇಡ.
ಮಾಡಿ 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 ಮಾಡಿ. ಲೇಟಾಗಿ ಬಂದಷ್ಟು ಒಳ್ಳೆ ವ್ಯಾಪಾರ ಆಗೋದು. ಬನ್ನಿ.
ಇಲ್ಲ ಸರ್, ವ್ಯಾಪಾರ ಡೌನ್.
ಇರಲಿ ಇರಲಿ ಸರ್, ಇರಲಿ.
ಬಂದು
ಯಾವುದೋ ಕ್ಷಣದಲ್ಲಿ ವ್ಯಾಪಾರ ಆಗುತ್ತೆ. ನಾವು ಪ್ಲ್ಯಾನ್ ಮಾಡಿದಾಗ ವ್ಯಾಪಾರ ಆಗಲ್ಲ. ಸುಮ್ಮನೆ ಬನ್ನಿ, ವ್ಯಾಪಾರ ಇರುತ್ತೆ. ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ
8,500 ಹೇಳ್ತೀವಿ ಕುರಿಮರಿಗೆ.
ಎಲ್ಲ ಕುರಿ ಮರಿಗ
ಹಾಂ, ಮೇಕೆ ಓತ್ಗಳು ಬೇರೆ ಅವೆ.
ಬೇರೆ ಇದಾವ? ಹಾಂ, ಇಳಿಸಿ ಇಳಿಸಿ.
ದಾರ ಬಿಡು.
ಒಂಚೂರು ಹಿಂದ್ ಕೊಡದಿರಾಯ್ತು.
ಬಿಡೋಣ, ಗಳಿಸ್ಕೊಂಬನ.
ನಾನು ಇವಾಗ ಫೋನ್ ಮಾಡಿದೆ, ಯಾಕೋ ಫೋನ್ ಎತ್ತಿಲ್ವಲ್ಲ ಒಯ್ಯ ಅಂತ.
ಇಲ್ಲ, ಇಲ್ಲೆಲ್ಲ ಬಂದೈತೆ. ಅಲ್ಲಿಗೆ 16
ಮೇಕ್ ಇದು ವಾತಗಳೆಷ್ಟು?
ಮೂವತ್ತುಗಳು ನಾಲ್ಕವೆ.
ಎಷ್ಟು ರೇಟದು?
ಒಂದ್ ಜೊತೆ 28.5, ಒಂದ್ ಜೊತೆ 19,000.
28.5 ವಾತ ಜೊತೆ 19,000ನಾ? ಇವು 8.5 ಕುರಿಗಳು?
ಹಾಂ,
ಹ್ಞೂ, ಇಳಿಸಿ ಹೇಳ್ಸಿ.
ದಾರ ಹಾಕಿ ಬಸ್ಸ ನಿಲ್ಲಲ್ಲ ಆಮೇಲೆ.
ಹ್ಞೂ ಹ್ಞೂ. ಓ ಇಲ್ಲ, ಓ ಹಂಗೆ. ಹ್ಞೂ ಹ್ಞೂ, ಸಪೋರ್ಟು. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ agrianimals ಗೆ ಸ್ವಾಗತ. ನಾನಿವತ್ತು Tumkur ಇನ APMC ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಸಂತೆ ನಡೆಯುತ್ತೆ, ಮರಿ ಮೇಕೆ ಸಂತೆ. ಈಗಾಗಲೇ ಸಂತೆ ಪ್ರಾರಂಭ ಆಗಿದೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಸುಮಾರು ಮಧ್ಯಾಹ್ನ 1 ಗಂಟೆವರೆಗೂ ಕೂಡ ಇರುತ್ತೆ. ನೋಡಿ, ಈಗಾಗಲೇ ಸಂತೆ ಸೇರಿದೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ನಾನು ಸುಮಾರು ಒಂದು 6 ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀನಿ. ಸುಮಾರು 2300 ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ.
ಹಾಗಾಗಿ ಈ ಸಂತೆಯನ್ನು ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಆಮೇಲೆ ಸಂತೆಯ ಜನರ ಪ್ರೀತಿ ಕೂಡ ನಾನು ಗಳಿಸಿದ್ದೀನಿ ಮತ್ತು ಸಂತೆಯ ಜ್ಞಾನವನ್ನು ಕೂಡ ಪಡೆದುಕೊಂಡಿದ್ದೇನೆ. ಹಾಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ಮಾಡ್ಕೊಳ್ಳಿ. agrianimals ಬನ್ನಿ ಸಂತೆ ಒಳಗೆ ಹೋಗೋಣ.
पांच बकरे, 20 बकरे का 5 बकरे पकड़ा गया ना साइड में, मैं बोल तो करा पकड़ता नहीं है। कहीं को बोलता मैं, कहीं को बोलता मैं, मेरा दोस्त है वो।
ನೋಡ್ರೆ ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
6.5.
6.5. ಕುರಿ ಮರಿನಾ?
ಹಾಂ, ಕುರಿ ಮರಿ.
ಏನು ಬೆಲೆ ಕಟ್ಟಿದೀಯ ನೀನು?
14.5.
14.5. ಇವೆರಡ ಹೆಣ್ಮಕ್ಕೆ ಅಲ್ವಾ? ಅಲ್ಲಿಗೆ 14 14 ಅಂದ್ರೆ 28 29 ಎರಡಕ್ಕೆ. ಏನು ಓದ್ತಾ ಇದೆಯಾ?
Second year.
PU. ಹ್ಞೂ, ಗುಡ್, ಡಿಗ್ರಿ ಮಾಡು. ಏನು ರೇಟ್ ಕಟ್ಟಿದ್ರೆ ಈ ಸಲ?
ಸಮಯ ಇವತ್ತು ಸಸ್ತಾ ಬೆಲೆ 12.5 ಹಂಗೆ ಕೊಡ್ತಾ ಇದೀವಿ ಆಡು.
12.5.
ಹಾಂ, 12.5 ಹಂಗೆ.
ಪರವಾಗಿಲ್ಲ, ಒಳ್ಳೆ ಒಳ್ಳೆ ದಸ್ಪುಷ್ಟ ಹೋಗಿದಾವಲ್ರಿ. ಹಾಂ, 12.5 ಪರವಾಗಿಲ್ಲ.
ಹಾಂ, 12.5 ಹಂಗೆ.